ಕೊನೆಯ ವಾರದ ಕೊನೆಯ ಪಂಚಾಯಿತಿ ಇವತ್ತು ನನಗನಿಸಿದ ಮಟ್ಟಿಗೆ ಇವತ್ತು ಯಾರಾದರೂ ಇಬ್ಬರು ಮನೆಗೆ ಹೋಗ್ಬೋದು ಅಂತ ಅನ್ಕೋತೀನಿ ಯಾಕಂದರೆ ಏಳು ಜನ ಇದ್ದಾರೆ ಫೈನಲ್ ವೀಕಿಗೆ ಒಂದು ಐದು ಜನ ಇಟ್ಕೋಬೋದು ಬಟ್ ಇವತ್ತು ಮತ್ತು ನಾಳೆ ಎರಡು ದಿನ ಎಲಿಮಿನೇಷನ್ ಇರುತ್ತೆ ಅನ್ನುವಂಥದ್ದು ಒಂದು ಕುರುಹು ನಮಗೂ ಕೂಡ ಸಿಕ್ಕಿದೆ ಒಂದು ಲೆಕ್ಕಾಚಾರದಲ್ಲಿ ಈಗ ತನೀಶ್ ಅವರ ಮನೆಗೆ ಹೋದ ಮೇಲೆ ಒಂದು ಸ್ವಲ್ಪ ಮನೆ ವಾತಾವರಣ ಚೇಂಜ್ ಆಯ್ತಾ ನೋಡಿ ಒಂದು ಒಳ್ಳೆ ಒಳ ಮನಸ್ಸುಗಳೆಲ್ಲವೂ ಕೂಡ ಅವ್ರು ಹೋಗಿದ್ದರ ಬಗ್ಗೆ ಯಾರಿಗೂ ಚಿಂತೆ ಇಲ್ಲ ಏನೊಂದು ಹತ್ತು ನಿಮಿಷ ಚಿಂತೆ ಇತ್ತು ಅಷ್ಟೇ ಅದಾದ ನಂತರ ಎಲ್ಲರೂ ಕೂಡ ಕೂಡ ಆಟಕ್ಕೆ ಮರಳಿದ್ರು ಅಂತ ಹೇಳ್ಬೋದು ಒಂದು ಲೆಕ್ಕಾಚಾರದಲ್ಲಿ ಹತ್ತೊಂಬತ್ತು ವಾರಗಳ ಆ ಒಂದು ಜರ್ನಿಯಲ್ಲಿ ಯಾರು ಕಳಪೆ ಯಾರು ಬೆಸ್ಟು ಅಂತ ನೋಡೋಕ್ಕೋದ್ರೆ ಎಲ್ಲರೂ ಕೂಡ ಕಳಪೆ ಪ್ರದರ್ಶನವನ್ನು ಪ್ರತಾಪ್ಗೆ ಕೊಟ್ಟರೆ ಇನ್ನು ಉತ್ತಮ ಸಂಗೀತ ಕೊಟ್ಟರು ನಾವು ನಿನ್ನೆ ಕೂಡ ಇದನ್ನೇ ಡಿಸ್ಕಸ್ ಮಾಡಿದ್ವಿ ಟಾಪ್ ತ್ರೀಯಲ್ಲಿ ಮೂರು ಜನ ನನಗೆ ಕಾಣಿಸ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಒಂದು ಡ್ರೋಣ್ ಪ್ರತಾಪ್ ಇನ್ನೊಂದು ಸಂಗೀತ ಇನ್ನೊಂದು ವಿನಯ್ ಈ ಮೂರು ಜನರನ್ನು ಈಗ ಹೈಲೈಟ್ ಮಾಡ್ತಾ ಇದ್ದಾರೆ ಮನೆ ಮಂದಿ ಉಳಿದವರೆಲ್ಲರೂ ಎಲ್ಲರೂ ಕೂಡ ಡಮಿ ಪೀಸ್ ಥರ ಕಾಣಿಸ್ತಾ ಇದ್ದಾರೆ ಅಂತ ಎಲ್ಲೋ ಒಂದು ಕಡೆಗೆ ಅನಿಸ್ತಾ ಇದೆ ಓಕೆ ನಿನ್ನೆಯ ಒಂದು ಆ ಆಟ ಮತ್ತೆ ಕಳಪೆ ಬೆಸ್ಟು ಆಮೇಲೆ ಕಾರ್ತಿಕ್ ಅವರ ಜಗಳ ಆಮೇಲೆ ನಮ್ರತಾ ಅವರ ಕೋಪ ಎಲ್ಲದರ ಬಗ್ಗೆ ಮಾತನಾಡೋದಕ್ಕೆ ನನ್ನ ಜೊತೆ ನನ್ನ ಸಹೋದ್ಯೋಗಿಗಳಾದಂಥ ಪ್ರೇಮ್ ಇದ್ದಾರೆ ಪ್ರೇಮ್ ಕಾರ್ಯಕ್ರಮಕ್ಕೆ ಸ್ವಾಗತ ಅದೇ ರೀತಿ ಮಮತಾ ಇದ್ದಾರೆ ಮಮತಾ ಕಾರ್ಯಕ್ರಮಕ್ಕೆ ಸ್ವಾಗತ ಎಸ್ ಪ್ರೇಮ್ ಮೊದಲೇದಾಗಿ ಹತ್ತೊಂಬತ್ತು ವಾರಗಳ ಒಂದು ಜರ್ನಿಯನ್ನ ನೋಡಿದ್ರೆ ಒಂಥರ ನಾವು ಕೂಡ ಶಾಕ್ ಆಗ್ತೀವಿ ಓ ಇಲ್ಲಿ ನಾವು ಕೂಡ ಬಂದಿದ್ದೀವಿ ಅವರ ಜೊತೆಗೇನೆ ಇಲ್ಲಿ ಹತ್ತೊಂಬತ್ತು ವಾರಗಳ ಒಂದು ಪ್ರದರ್ಶನ ಎಲ್ರದ್ದು ಕೂಡ ಆ ಒಂದು ಏಳು ಜನರದು ನೋಡಿದರೆ ನಿಮಗೆ ಪ್ರತಾಪ್ ಕಳಪೆ ಅಂತ ಅನ್ನಿಸ್ತಾರೆ ಇಲ್ಲ ಅದಕ್ಕಿಂತ ಕಳಪೆ ಇನ್ನೂ ಕೆಲವೊಬ್ರು ಇದ್ದರು ಅಂತ ಅನಿಸುತ್ತಾ ಮತ್ತು ಬೆಸ್ಟ್ ಅಂತ ಕೊಟ್ಟಾಗ ಆಲ್ಮೋಸ್ಟ್ ಎಲ್ಲರೂ ಕೂಡ ಸಂಗೀತ ಮೇಲೇ ಒಲವು ಜಾಸ್ತಿ ಇತ್ತು ಅಂತ ಅನ್ನಿಸ್ತಾ ಇದೆ ಇಲ್ಲಿ ವಿನಯ್ ತಮ್ಮತನವನ್ನು ಬಿಟ್ಟು ಇದು ಇದೂ ಕೂಡ ಪ್ರಶ್ನೆ ಬರುತ್ತೆ ಅಲ್ವಾ ಬಟ್ ಎಲ್ಲ ಇಷ್ಟು ವಾರಗಳು ಅಂತ ಬಂದಾಗ ಮನೆಯಲ್ಲಿ ಸಾಕಷ್ಟು ಫೈಟ್ ನೋಡಿದ್ದೀವಿ ಅಲ್ಲಿನ ಲವ್ ಸ್ಟೋರಿಗಳನ್ನು ನೋಡಿದೀವಿ ಅದಾದ ಮೇಲೆ ಫ್ರೆಂಡ್ಶಿಪ್ ಅನ್ನ ನೋಡಿದ್ದೀವಿ ಅದಾದ್ಮೇಲೆ ಅವೆಲ್ಲವೂ ಬ್ರೇಕಪ್ ಆಗಿರೋದು ನೋಡಿದ್ದೀವಿ ಈಗ ಸಂಭ್ರಮ ಸಡಗರ ಜಗಳ ಕಿತ್ತಾಟಗಳ ನಡುವೆ ಈಗ ಮೌನಕ್ಕೆ ಶರಣಾಗ್ಬಿಟ್ಟವ್ರೆ ಆ ಮೂಲೆಯಲ್ಲಿ ಒಂದ್ ಮೂರ್ ಜನ ಈ ಮೂಲೆಯಲ್ಲಿ ಸರಿ ಮಾಡಿದ್ವಾ ಎಲ್ಲ ಪ್ರಶ್ನಾರ್ಥಕ ಚಿಹ್ನೆ ಮುಂದೆ ಇಟ್ಕೊಂಡು ಅವ್ರವ್ರೆ ಅದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಕೊಳ್ತಾ ಇರೋ ಹಂತಕ್ ಬಂದಿದ್ದಾರೆ ಪಾಟೀಲ್ ರೇ ಇನ್ನ ಇಬ್ರು ಹೋದ್ಮೇಲೆ ಇನ್ನೊಂದೊಂದ್ ಮೂಲೆಗೆ ಒಬ್ಬೊಬ್ಬರೇ ಆಗ್ಬಿಡ್ತಾರೆ ಪಾಟೀಲ್ ಅಂತ ಸಿಚುಯೇಷನ್ ಲಾಸ್ಟ್ ಇದೆಯಲ್ಲ ಟಾಪ್ ಟು ಟಾಪ್ ತ್ರೀ ಆ ಮನೆ ತುಂಬಾ ಬೋರ್ ಹೊಡಿತಾ ಇರತ್ತೆ ಮನೇಲಿ ತುಂಬಾ ಎಲ್ಲ ನೆನಪುಗಳಿದ್ರು ಕೂಡ ಎಲ್ಲ ಮೇಲ್ಕ ನೋಡಿ ವಿನಯ್ ನಿನ್ನೆ ಕೂಡ ಹೇಳ್ತಾ ಇದ್ರು ಹೋಗ್ಬೇಕಾದ್ರೆ ಒಳ್ಳೆಯ ಒಂದು ವಾತಾವರಣ ಇರುತ್ತೆ ಅದನ್ನ ಉಳಿಸ್ಕೊಂಡು ಹೋಗ್ಬೇಕು ನಮ್ಮ ಸೆಲೆಬ್ರಿಟಿ ಫೀಲ್ ಇರುತ್ತೆ ಅದನ್ನ ಮೇಂಟೈನ್ ಮಾಡ್ಕೊಬೇಕು ಯಾರ್ ಗೆಲ್ತಾರೆ ಅವತ್ತೊಂದು ಪಾರ್ಟಿ ಮಾಡ್ತೀವಿ ಅಲ್ಲಿ ಮುಗೀತು ಮತ್ ಆಗಲ್ಲ ಅಂತ ಆ ಎಲ್ಲ ಲೆಕ್ಕಾಚಾರ ಹಾಕಿದ್ಮೇಲೆ ಅಹ್ ನಿನ್ನೆ ನಡೆದ ಕಳಪೆ ಉತ್ತಮ ಬಗ್ಗೆ ಮಾತನಾಡೋದ್ರ ಪಾಟೀಲ್ರೆ ಈ ಕಳಪೆ ಉತ್ತಮ ಓವರ್ ಆಲ್ ಆಗಿ ತೆಗೆದುಕೊಂಡಿರುವಂತದ್ದು ಹಾಗಾಗಿ ನನಗೇನು ಅನ್ಸುತ್ತೆ ಕೊನೆಯ ವಾರದಲ್ಲಿ ಉತ್ತಮವಾದ ಡಿಸಿಜನ್ ಇಡೀ ಮನೆಯ ತೆಗೆದ್ ಒಂದು ಇನ್ನೊಂದು ಅಹ್ ವಿನಯ್ ಈಗಿರುವ ವಿನಯ್ ಎಲ್ಲೆಲ್ಲಿ ಯಾವ್ಯಾವ ಹಂತದಲ್ಲಿ ಸ್ನೇಹಿತರಾಗ್ತಾರೋ ಅವ್ರನ್ನೆಲ್ಲ ಉಳಿಸ್ಕೊಳ್ಳೋ ಪ್ರಯತ್ನವನ್ನ ಎಂಡಿಗೂ ಮಾಡಿದ್ರು ಮೇ ಬಿ ಎಲ್ಲೋ ಒಂದು ಕಡೆಗೆ ನಿನ್ನೆ ಕೂಡ ಅವರು ಸಂಗೀತನ ಪರವಾಗಿದ್ದರು ಅಂತ ಅನ್ನಿಸ್ತಾ ಇತ್ತು ಅದ್ ನೋಡ್ತಾ ಇರಬೇಕಾದ್ರೆ ಇನ್ನೊಂದು ನನ್ನ ಪ್ರಕಾರ ವರ್ತೂರ್ ಏನು ಹೇಳ್ತಾರಲ್ವಾ ಮನೇಲಿ ಕಿತ್ತಾಡಲಿ ಬೇರೆ ಆಡಲಿ ಗೇಮ್ ಅಂತ ಬರಲಿ ಎಲ್ಲವನ್ನ ಲೆಕ್ಕಾಚಾರ ಹಾಕಿದಾಗ ವಿನಯ್ ಬೆಸ್ಟ್ ಅಂತ ನನಗೆ ಅದು ಒಂದು ಭಾಳ ಪ್ರಾಮಾಣಿಕವಾಗಿ ಅನ್ನಿಸ್ತು ಇನ್ನೊಂದು ಸಂಗೀತ ಇದುವರೆಗೂ ಉತ್ತಮ ಸಿಕ್ಕಿರಲಿಲ್ಲ ಅದು ಕೊನೆ ವಾರದಲ್ಲಿ ಸಿಗತ್ತೆ ಅಂದರೆ ಎಲ್ಲ ಲೆಕ್ಕಾಚಾರ ಹಾಕ್ಕೊಂಡು ಈಗ ಬದಲಾಗಿದ್ದಾರೆ ಎಲ್ಲೋ ಒಂದು ಕಡೆಗೆ ಒಂದಿಷ್ಟು ಆಟಿಟ್ಯೂಡ್ ಮನಸ್ಥಿತಿ ಕೂಡ ಇದೆ ಅನ್ನೋದು ಕೂಡ ನಾನೇ ಗೆದ್ದಿದ್ದೀನಿ ಅನ್ನೋ ಆ ಹಮ್ಮು ಕೂಡ ಸಂಗೀತ ಮುಖದಲ್ಲಿ ಆಲ್ರೆಡಿ ಕಾಣಿಸ್ತಾ ಇದೆ ಅದಕ್ಕೇನೆ ವರ್ತೂರು ಹೇಳ್ತಾರೆ ಯಾರ ಕ್ಯಾರೆಕ್ಟರ್ ಬಗ್ಗೆ ಆಗಲಿ ಬಗ್ಗೆ ಅಥವಾ ಯಾರ ವ್ಯಕ್ತಿತ್ವದ ಬಗ್ಗೆ ಮಾತನಾಡಬೇಕಾದ್ರೆ ಸ್ವಲ್ಪ ಗಮನ ಇರಬೇಕು ಆಡ್ಲಿ ಬಿಡ್ಲಿ ಅವರ ವ್ಯಕ್ತಿತ್ವನ ಅವ್ರು ಉಳಿಸ್ಕೊಂಡ್ ಬಂದಿರ್ತಾರೆ ನಿಮಗೆ ಯಾರೋ ಕಳಪೆ ಕೊಡಬೇಕು ಅಂತ ಆದಾಗ ಕಳಪೆ ಬಗ್ಗೆ ಮಾತನಾಡಿ ಅವರ ವ್ಯಕ್ತಿತ್ವದ ಬಗ್ಗೆ ಮಾತನಾಡಬೇಡಿ ಅಂದ್ರೆ ಇಲ್ಲಿ ಪ್ರತಾಪ್ಗೆ ಕೊಡಕ್ ಪ್ರತಾಪ್ ಉತ್ತಮ ಬಾಂಡಿಂಗ್ ಅಲ್ಲಿ ಇದಾರೆ ಕಾರಣ ನೀವು ಬೇರೆ ಸೆಲೆಕ್ಟ್ ಮಾಡ್ಕೊಳ್ಬೇಕಾದ್ರೆ ನನಗೆಲ್ಲ ಸಂಗೀತದಲ್ಲಿ ಒಂದ್ ಕಡೆ ಕಳಪೆ ಅಂತ ಕಾಣಿಸುದ್ ಬಟ್ ಇಲ್ಲ ಓವರ್ ಪ್ರತಿ ಮನೆ ಎಲ್ಲರ ನಿರ್ಧಾರ ಒಂದೇ ಆಗಿತ್ತು ಎಲ್ಲ ಓವರ್ ಆಲ್ ತೆಗೆದುಕೊಂಡಾಗ ಪ್ರತಾಪ್ ಕೊಡುಗೆ ಕಮ್ಮಿ ಇತ್ತು ಮನೆಗೆ ಅಂತ ಆ ಲೆಕ್ಕಾಚಾರ ನೋಡಿದಾಗ ಸಂಗೀತ ಎಲ್ಲ ಒಂದ್ ಕಡೆ ಸ್ಪರ್ಷಾಲಿಟಿ ಮಾಡಿದ್ರು ಅನಿಸ್ತಾ ಇತ್ತು ಹಾಗಾಗಿ ಅದನ್ನು ಹೊರತುಪಡಿಸಿ ನೀಟಾಗಿತ್ತು ಸಂಗೀತ ಅಭ್ಯಂತರ ಇಲ್ಲ ಕಾರ್ತಿಕ್ ನನಗೆ ಯಾಕೆ ಸಿಕ್ಕಿಲ್ಲ ಅನ್ನೋದನ್ನ ಆ ಟೇಬಲ್ ಮೇಲೆ ಕೂತ್ಕೊಂಡು ಆ ಸೋಫೆದ ಮೇಲೆ ಕೂತ್ಕೊಂಡು ಪ್ರಶ್ನೆ ಮಾಡ್ಕೊಬೇಕು ನನ್ನ ಜೊತೆಗಿದ್ದರಿಗೆ ಸಿಕ್ತು ನನಗ್ ಸಿಕ್ಕಿಲ್ಲ ಆದ್ರೆ ಈ ವಾರದಲ್ಲಿ ನಾನು ಎಲ್ಲಿ ತಪ್ಪು ಮಾಡಿದೆ ಅವ್ರಿಗೆ ನೀಟಾಗಿ ಉತ್ತರ ಸಿಕ್ಕಿರತ್ತೆ ಒಟ್ಟಾರೆಯಾಗಿ ಈ ಜರ್ನಿಯಲ್ಲಿ ಬಹಳ ಅದ್ಭುತವಾಗಿನೇ ಎಲ್ಲರೂ ಇದ್ರು ನಿನ್ನೆಯ ಕಳಪೆ ಉತ್ತಮ ಸರಿ ಇದೆ ಅಂತ ನಂಗೆ ಅನ್ಸುತ್ತಪ್ಪ ಒಂದ್ ಕಡೆಗೆ ಮಮತಾ ಇಲ್ಲಿ ಹತ್ತೊಂಬತ್ತು ವಾರಗಳನ್ನು ನಾವು ನೋಡಿಕೊಂಡ್ರೆ ಖಂಡಿತವಾಗಲೂ ಪ್ರತಾಪ್ ಮೊದಲು ಒಂದು ಐದಾರು ವಾರಗಳ ಡಲ್ ಆಗಿದ್ರು ನಾವು ಕೂಡ ಅದನ್ನು ಒಪ್ಕೊಳ್ಳೋಣ ಬಟ್ ಅದು ಒಂದು ಸ್ಟ್ರಾಟರ್ಜಿ ಇರ್ಬೋದಲ್ವ ಎಲ್ಲರನ್ನೂ ಅಬ್ಸರ್ವ್ ಮಾಡಿ ಕೊನೆ ಹಂತದಲ್ಲಿ ಹೊಡೆಯೋದು ಅನ್ನೋದು ಬಟ್ ಕೊನೆ ಹಂತದಲ್ಲಿ ಬಂದಾಗ ಆತ ಒಂದು ಒಳ್ಳೆಯ ಪ್ರದರ್ಶನವನ್ನು ಪ್ರತಿಯೊಂದು ಗೇಮಲ್ಲೂ ಕೊಟ್ಟಿದ್ದ ಮನೆಯಲ್ಲೂ ಕೊಟ್ಟಿದ್ದ ವಿನಯ್ ಮಾತನಾಡಿದಾಗ ಆತ ಎದುರು ಹತ್ರನೂ ಕೊಟ್ಟಿದ್ದಾನೆ ಎಲ್ಲ ಗೇಮ್ಸ್ಗಳಲ್ಲೂ ಟಾಪ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಬಟ್ ಇಲ್ಲಿ ಓವರ್ ಆಲ್ ಅಂತ ಬಂದಾಗ ಟಾರ್ಗೆಟ್ ಮಾಡಿದ್ರೆ ಯಾರು ಪ್ರತಾಪ್ಗೆ ಅಂತ ಒಂದು ಪ್ರಶ್ನೆ ಬರುತ್ತೆ ಇನ್ನೊಂದು ಸಂಗೀತ ಅವರು ಬೆಸ್ಟ್ ನಾನು ಕೂಡ ಇಲ್ಲ ಅಂತ ಹೇಳಲ್ಲ ಎರಡು ವಾರ ಅವ್ರಿಗೆ ಕ್ಯಾಪ್ಟನ್ಸಿ ಸಿಕ್ಕಿದ್ದೆ ಅವ್ರಿಗೆ ಒಂದು ಗತ್ತು ಬರೋದಕ್ಕೆ ಒಂದು ಅವಕಾಶ ಸಿಗ್ಲಿಲ್ವಾ ಎಲ್ಲರ ಮೇಲೆನೂ ಅಧಿಕಾರ ತೋರಿಸ್ತಾ ಇದಾರೆ ನಾನು ಲೇಡಿ ಅಂತ ತೋರಿಸ್ತಾ ಇದ್ದಾರೆ ಇದು ಫೈನಲ್ ಗೆಲ್ಲೋದಕ್ಕೂ ಕೂಡ ಸಹಾಯ ಆಗಲಿಲ್ವಾ ನಿಮ್ಗೆ ಹೇಗೆ ಅನ್ಸುತ್ತೆ ಇವಾಗ ಪ್ರತಾಪ್ ಅವ್ರ ವಿಷಯ ಮಾತಾಡ್ತೀನಿ ಅವರು ಏನಂತ ಸ್ಟಾರ್ಟಿಂಗ್ ಎರಡು ವಾರ ಅವರು ಸೈಲೆಂಟ್ ಇದ್ರು ಅಂತ ಅಂದ್ರೆ ಹೊರಗಿನ ಏನು ಹೊರಗೆ ಅವ್ರು ಪಟ್ಟಂತಹ ಕಷ್ಟಗಳು ಅವ್ರಿಗೆ ಸ್ಕ್ರೀನ್ ಮುಂದೆ ಹೇಗೆ ನಾನು ಪರ್ಫಾಮ್ ಮಾಡ್ಬೇಕು ಅನ್ನೋದೊಂದು ಗೊತ್ತಿರ್ಲಿಲ್ಲ ಸೊ ಹಾಗಾಗಿ ಅವ್ರ ಎಲ್ಲ ಒಂದ್ ಕಡೆ ಕುಗ್ಗಿದ್ರು ಮತ್ತೆ ಅಪ್ಪ ಅಮ್ಮನಿಂದ ದೂರ ಇದ್ದಿದ್ರಿಂದ ಅವ್ರಿಗೆ ಎಲ್ಲಾ ಜೊತೆ ಬೆರೆಯೋದು ಒಂದ್ ಸ್ವಲ್ಪ ಕಷ್ಟ ಆಗ್ತಿತ್ತು ಅದಾದ ನಂತರ ಸುದೀಪ್ ಅವ್ರು ಬಂದ್ರು ಒಂದ್ ಸ್ವಲ್ಪ ಮೋಟಿವೇಶನ್ ಮಾಡಿದ್ರು ಇದೆಲ್ಲ ಆದ್ಮೇಲೆ ಪ್ರತಾಪ್ ಅವರು ಚಿಗ್ರೋಡಿದ್ರು ನಾನು ಇನ್ವಾಲ್ವ್ ಆಗ್ಬೇಕು ಎಲ್ರೂ ಜೊತೆ ಇರ್ಬೇಕು ಅನ್ನೋದು ಗೊತ್ತಾಗಿ ಅಹ್ ಮತ್ತೆ ಅವ್ರದೊಂದ್ ಗ್ರಾಫ್ಸ್ ಇದೆ ಸರ್ ಬೈದಾಗ ಕೂಗ್ತಾರೆ ಹೊಗುಳ್ದಾಗ ತುಂಬಾ ಮೇಲೆ ಹೇಳ್ತಾರೆ ಮತ್ತೆ ಸ್ಟ್ರಾಟಜಿಗಳಲ್ಲಿ ಎಡುತ್ತಾರೆ ಈ ರೀತಿ ಕೆಲವೊಂದು ಗ್ರಾಫ್ಸ್ ಇದೆ ಸೊ ಪ್ರತಾಪ್ ಅವ್ರದ್ದು ಯಾವ್ದು ಸ್ಟ್ರಾಟಜಿ ಅನ್ಸ್ಲಿಲ್ಲ ಮತ್ತೆ ಅವ್ರದ್ದು ಏನು ಯಾರ ಹತ್ರ ಮಾತಾಡ್ಬೇಕು ಅವ್ರ ಹತ್ರ ಮಾತಾಡ್ತಾರೆ ಅವ್ರ ಹಿಂದೆ ಅವ್ರ ಅವ್ರ ಜೊತೆ ಯಾರಾದ್ರೂ ಬೇಡದೆ ಇರೋ ವಿಚಾರಗಳು ಮಾತಾಡೋದ್ರೆಸ್ಕೊಳ್ಳೋದು ಇಲ್ಲ ಪ್ರತಾಪ್ ಈ ರೀತಿ ಗುಣಗಳು ಪ್ರತಾಪ್ ಚೆನ್ನಾಗಿದೆ ಬಟ್ ಗೇನ್ ಅಂತ ಬಂದಾಗ ಸ್ವಲ್ಪ ಚೂರು ಅದಾದ ನಂತರ ಎಂಟರ್ಟೈನ್ಮೆಂಟ್ ಅಲ್ಲಿ ಅಷ್ಟೊಂದು ಏನ್ ಪ್ರತಾಪ್ ಅವ್ರು ಎಂಟರ್ಟೈನ್ ಮಾಡಿಲ್ಲ ಇತ್ತೀಚೆಗೆ ಜಾಸ್ತಿ ವಾದ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರೆ ಹಾಡು ಹೇಳೋದಕ್ಕೆ ಶುರುವಾಗಿ ಇದೊಂದು ಎಂಟರ್ಟೈನ್ಮೆಂಟ್ ಆಗಿತ್ತು ಸರ್ ಮತ್ತೆ ಸಂಗೀತ ಅವರು ಎಲ್ಲೋ ಕ್ಯಾಪ್ಟನ್ ಆದ್ಮೇಲೆ ಕಮಾಂಡೋ ಆಗೋದಕ್ಕೆ ಸ್ಟಾರ್ಟ್ ಆಗ್ಬಿಟ್ರು ಅನ್ಸುತ್ತೆ ಬಟ್ ಅವ್ರದ್ದು ಓವರ್ ಆಲ್ ಬಿಗ್ ಬಾಸ್ ಮನೆ ಜರ್ನಿ ನೋಡಿದ್ರೆ ಅವ್ರ ಆ ರೀತಿ ನಡ್ಕೊಳ್ಳೋದಕ್ಕೂ ಇದೇ ಆಗಿರಬಹುದು ಅಂತ ಅನ್ಸುತ್ತೆ ಬಿಕಾಸ್ ಎಲ್ಲರೂ ಕೂಡ ಹಾಗೆ ನಡ್ಸ್ಕೊಂಡಿದ್ದಾರೆ ಅವ್ರ ಜೊತೆ ಕೊನೆಗೆ ಕಾರ್ತಿಕ್ ತನಿಷಾ ಕೂಡ ಅವರಿಂದ ದೂರ ಆದ್ರು ಸೊ ಈ ಈ ರೀತಿ ಆಗೋದಿಕ್ಕೆ ಮೋಸ್ಟ್ಲಿ ಆ ದಿನಗಳ ಕಾರಣ ಆಯ್ತು ಅಂತ ನನ್ಗನ್ಸುತ್ತೆ ಒಂದು ಕಡೆ ವಿನಯ್ ಎಲ್ಲೋ ತನ್ನನ್ನು ತಾನು ಬಿಟ್ಕೊಟ್ರು ಅಂತ ಅನ್ನಿಸ್ತಾ ಇದೆಯಾ ತುಂಬ ಸ್ಟ್ರಾಂಗಾಗಿ ಬಂದವರು ಮತ್ತು ಸಂಗೀತ ಅವ್ರ ಹತ್ರ ಹೋಗಿ ಕೈ ಕುಲುಕ್ತಾರೆ ಸಂಗೀತ ಅವರ ಏಳು ಏಳುಗಳಲ್ಲೇ ತಬ್ಕೊಂಡಿದ್ದಾರೆ ಒಂದು ಲೆಕ್ಕಾಚಾರದಲ್ಲಿ ನಾವು ವಿನಯ್ನ ಹೇಗೆ ನೋಡಿದ್ವಿ ಅಂದರೆ ತುಂಬ ಹುಲಿ ಥರ ನೋಡ್ಕೊಂಡ್ಬಿಟ್ಟಿದ್ವಿ ಆನೆ ಥರ ನೋಡ್ಕೊಂಡ್ಬಿಟ್ಟಿದ್ವಿ ಆಣೆ ಒಂದೇ ದಾರಿಯಲ್ಲಿ ನಡೆಯುತ್ತೆ ಅಂತ ಹೇಳಿ ಬಟ್ ಇತ್ತೀಚಿನ ದಿನಗಳಲ್ಲಿ ಒಂದು ಎರಡು ವಾರ ಮೂರು ವಾರಗಳನ್ನು ಹೋಲಿಸ್ಕೊಂಡ್ರೆ ಯಾಕಪ್ಪ ಬೇಕು ನನಗೆ ನಾವು ಹಿಂಗೆ ಸ್ವಲ್ಪ ಸಮಾಧಾನವಾಗಿರೋಣ ಅಂತ ತನ್ನ ಫೈನಲ್ ಟಿಕೆಟ್ನ ಕಳ್ಕೊಂಡ್ರ ವಿನಯ್ ಅಂತ ಅನಿಸಲ್ವಾ ನಿಮಗಿಲ್ಲಿ ಇಲ್ಲ ಪಾಡಲ್ಲ ಒಂದು ವಿನಯ್ ಬಹಳ ಬಾಂಡಿಂಗಿಗೆ ಬೆಲೆ ಕೊಡುವಂತ ವ್ಯಕ್ತಿ ಅಂತ ನಾವು ಈ ಬಾರಿ ಬಿಗ್ ಬಾಸ್ ಮನೆ ಒಳಗಡೆ ಬಂದಾಗ ನೋಡಿದ್ದೇವೆ ಅಂದ್ರೆ ಇವರ ವಿಚಾರ ಸಂಗೀತ ಮತ್ತು ವಿನಯ ವಿಚಾರ ಅಂತ ತೆಗೆದುಕೊಂಡಾಗ ಆ ಈ ಒಂದು ಬಿಗ್ ಬಾಸ್ನ ನೇ ಫ್ರೆಂಡ್ಸ್ ಅಂದ್ರೆ ಒಂದು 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 ಸೀರಿಯಲ್ ಮಾಡ್ತಾರೆ ಅಂತ ಹೇಳಿದರೆ ಬಟ್ ಇಲ್ಲ ಏಕಕಾಲಕ್ಕೆ ಸೀರಿಯಲ್ ಆಗಿರೋಲ್ಲ ಆ ಪ್ರಾಜೆಕ್ಟ್ ಹಿಂದ್ಗಡೆ ಕೆಲಸ ಆಗಿರುತ್ತೆ ಅದಕ್ಕಾಗಿ ವರ್ಷಾನ್ ಶೂಟಿಂಗ್ ನಡೀತಾ ಇರುತ್ತೆ ಒಂದು ನಾಯಕಿ ನಾಯಕನ ಪಾತ್ರ ಮಾಡ್ತಾರೆ ಅಂದಾಗ ಇವರ ಮಧ್ಯೆ ಸಾಕಷ್ಟು ಹೊಂದಾಣಿಕೆ ಇರುತ್ತೆ ಒಳ್ಳೆ ಬಾಂಡಿಂಗ್ ಇರುತ್ತೆ ಅಂತವ್ರು ಬಿಗ್ ಬಾಸ್ ಮನೆ ಒಳಗಡೆ ಬಂದಾದ ಮೇಲೆ ಕಿತ್ತಾಟವನ್ನ ಸ್ಟಾರ್ಟ್ ಮಾಡ್ತಾರೆ ಅಂದಾಗ ಆರಂಭಕ್ಕೆ ತುಂಬಾ ಜನ ಹೇಳ್ತಾ ಇದ್ರು ಇವ್ರೊಂದು ಪ್ಲಾನ್ ಮಾಡ್ಕೊಂಡು ಬಂದಿದ್ದಾರೆ ಇಲ್ಲಿ ನಾವಿಬ್ರು ಸ್ನೇಹಿತರಂದ್ರೆ ಆಗಲ್ಲ ವಿರುದ್ಧ ದಿಕ್ಕಿನಲ್ಲಿ ಪಯಣವನ್ನ ಮಾಡೋಣ ಒಂದು ಡೆಸ್ಟಿನಿ ಅಂತ ಏನಿರುತ್ತೋ ಅಲ್ಲಿಗೆ ಬಂದ ಮೇಲೆ ಇಬ್ರು ಮತ್ತೆ ನಾವು ಸ್ನೇಹನ ಮುಂದುವರ್ಸೋಣ ಅನ್ನೋ ಒಂದು ಪ್ಲಾಂಡ್ ಇದೆ ಅನ್ನುವುದನ್ನ ಮಾತನಾಡ್ತಾ ಇದ್ರು ಬಹುಶಃ ಇಡೀ ಬಿಗ್ ಬಾಸ್ ಜರ್ನಿಯನ್ನ ನೋಡಿದಾಗ ನಮಗೆ ಆ ಪ್ಲಾನ್ ನಿಜಾನೇನೋ ಅಂತ ಶುರುವಾಗ್ತಿದೆ ಇಲ್ಲಿ ಕಾರ್ತಿಕ್ ನ ದಾಳವಾಗಿ ಬಳಸ್ಕೊಂಡ್ರ ಇಬ್ರು ಅನ್ನೋದು ಕೂಡ ಒಂದ್ ಕಡೆಗೆ ಚರ್ಚೆಯ ವಿಷಯವಾಗಿರುತ್ತೆ ನೋಡಿ ಈಗ ಎಂಡ್ ಆಫ್ ದಿ ಡೇ ಇಲ್ಲಿಗೆಲ್ಲ ಟಾಸ್ಕ್ ಮುಗೀತು ಯಾಕೆ ನಾವು ಮತ್ತೆ ಸ್ನೇಹಿತರಾಗುವ ಅಂದ್ರೆ ಬಂದು ಬಂದ್ ನಿತ್ಬಿಟ್ಟಿದಿವಿ ಇಲ್ಲಿ ನಿನ್ ಕೈ ಯಾರು ಎತ್ಲಿ ನನ್ ಕೈ ಯಾರು ಕೆಲಸ ಮುಗಿಸಿದೀವಿ ಅಂತ ನಿಜ ಅದು ಹೌದು ಅಲ್ಲ ಅನ್ನಕ್ ಅಲ್ಲ ಅನ್ನಕ್ಕೆ ನಿಮ್ಗೆ ಸಾಧ್ಯ ಆಗ್ತಿಲ್ಲ ಯಾಕೆಂದ್ರೆ ಮಾಡಿದ್ರೆ ಎಲ್ಲಾ ಗಳು ಅದಕ್ಕೆ ಪೂರ್ತಿ ನಿತ್ಕೊಂಡಿದ್ದಾವೆ ಎಲ್ಲಾ ಅಂಶಗಳು ಪೂರಕವಾಗಿ ನಿಂತ್ಕೊಂಡಿದ್ದಾವೆ ಆ ಲೆಕ್ಕಾಚಾರ ನೋಡಿದಾಗ ಈಗ ನೋಡಿ ಕಾರ್ತಿಕ್ ಔಟು ಅಗೇನ್ ಸಂಗೀತ ವಿನಯ್ ಇರೋದ್ರಿಂದ ಇಲ್ಲಿ ಬಾಂಡಿಂಗ್ ವರ್ಕ್ ಆಗಿದೆ ಜನಗಳಿಗೆ ಹೇಟಿಂಗ್ ಏನಿತ್ತಲ್ಲ ಅವರಿಬ್ಬರ ಜಗಳ ಅವರಿಬ್ರು ದ್ವೇಷ ಎಲ್ಲೂ ಕೂಡ ಬಹಳ ಮಜಾ ಕೊಟ್ರು ಅವರಿಬ್ರು ಅವರು ಅಂದ್ರೆ ಮನೆ ಒಳಗಡೆ ಇರಬೇಕಾದ್ರೆ ಅದನ್ನ ಸಂಗೀತನ ಗೆಲ್ಸಬೇಕು ಅನ್ನೋ ಉದ್ದೇಶ ಅಲ್ಲ ಪಾಟಲೇ ಎಂಡ್ ಆಫ್ ದಿ ಡೇ ಗೆ ನಾನು ನೀನು ಇಬ್ರು ಬರಬೇಕಲ್ಲಿಗೆ ಅಲ್ಲಿ ಜನಗಳ ತೀರ್ಮಾನ ಮತ್ತು ಆ ಶೋನ ನಿರ್ಧಾರ ಪ್ರಕಾರಗಳು ಕೆಲವೊಂದಿಷ್ಟು ಇರ್ತವೆ ಆಬ್ವಿಯಸ್ಲಿ ಯಾರು ಬೇಕಾದ್ರೂ ಇರ್ಬೋದಲ್ಲ ಅದ್ರಲ್ಲಿ ನನ್ನ ಕೈನೇ ಇರ್ಬೋದು ಬಿಟ್ಕೊಟ್ಟೆ ಅನ್ನೋದೇನಿಲ್ಲ ಜರ್ನಿನ ಸಾಫ್ಟ್ ಆಗಿ ಎಂಡ್ ಮಾಡುವುದು ಬೆಟರ್ ಅಂತ ಅನ್ಕೊಂಡು ಆ ಆಂಗಲ್ ಅಲ್ಲಿ ಅದನ್ನ ಮಾಡ್ತಿದ್ದಾರೆ ಅಂತ ನನಗನ್ಸ ಕಾರ್ತಿಕ್ ಮತ್ತೆ ವಿನಯ್ ಒಂದ್ ಪ್ಲಾನ್ ಇತ್ತಲ್ಲ ಒಂದ್ ಕೈಯಲ್ಲಿ ಸುದೀಪ್ ಅವರು ಮತ್ತೆ ಇನ್ನೊಂದ್ ಕೈಯಲ್ಲಿ ಕಾರ್ತಿಕ್ ಅವರು ಒಂದ್ ಸುದೀಪ್ ಅವರು ಒಂದ್ ಕೈಯಲ್ಲಿ ವಿನಯ್ ಅವರು ಮತ್ತೊಂದ್ ಕೈಯಲ್ಲಿ ಕಾರ್ತಿಕ್ ಅವರು ಬಟ್ ಅದನ್ನ ಕಳೆದ ಎರಡು ವಾರಗಳ ಹಿಂದಿನವರೆಗೂ ನೀಟ್ ಆಗೇನೆ ಅವರು ಕೂಡ ಅದ್ರಲ್ಲಿ ಇದ್ರು ಬಟ್ ಅಲ್ಲಿ ಏನಾಯಿತು ಟ್ರಯಾಂಗಲ್ ಇರುವಂಥದ್ದು ಕೊಂಡಿ ಕಳಿಸ್ಕೊಳ್ಳಿಕ್ಕೆ ಇಲ್ಲಿ ಸಂಗೀತ ರೀಸನ್ ಅಲ್ಲ ಈ ಕಡೆ ವಿನಯ್ ರೀಸನ್ ಅಲ್ಲ ಓನ್ಲಿ ಕಾರ್ತಿಕೆ ಅದಕ್ಕೆ ರೀಸನ್ ಎಲ್ಲಿ ಯಾವ ನಿರ್ಧಾರಗಳನ್ನು ತೆಗೆದುಕೊಳ್ಬಾರ್ದಿತ್ತು ಅದನ್ನೇ ತೆಗೆದುಕೊಂಡ್ರು ಅವರು ಡಲ್ ಆಗಿ ಕೂತ್ಕೊಂಡಿದ್ದಾರೆ ಇಲ್ಲ ಅಂತ ಹೇಳಿದ್ರೆ ಮುಂಚೂಣಿಯಲ್ಲಿ ಇರಬೇಕಾಗಿದ್ದು ಅವರಿಬ್ರೆ ಅದು ಸಂಗೀತ ವಿಷಯದಲ್ಲಿ ಪಾಸಿಟಿವ್ ಆಯ್ತು ಅವರಿಗೆ ಅಲ್ಲಿ ತನಿಷಾ ವಿಚಾರದಲ್ಲಿ ನೆಗೆಟಿವ್ ಆಯಿತು ಬಹಳ ಕುಗ್ಗಿಬಿಟ್ರು ಅದಾದ ಮೇಲೆ ಮತ್ತೆ ಮತ್ತೆ ಅವರು ಬಹಳ ಮನ್ಸಲ್ಲಿ ಏನಿತ್ತೋ ಗೊತ್ತಿಲ್ಲ ಸಂಗೀತನ ಜೊತೆಗೆ ತುಂಬಾ ಬೇರೆ ರೀತಿ ಬಿಹೇವ್ ಮಾಡೋಕ್ ಶುರು ಮಾಡಿದ್ರು ಬ್ಯಾಡ್ ಇತ್ತೇನೋ ಅದನ್ನ ಇಗ್ನೋರ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅವ್ರ ಆಟ ಚೆನ್ನಾಗಿತ್ತು ಎಲ್ಲೋ ಒಂದ್ ಕಡೆ ಅವರು ಲಾಸ್ಟ್ ಅಲ್ಲಿ ತೆಗೆದುಕೊಂಡ ನಿರ್ಧಾರ ರಾಂಗು ಡೇ ಒನ್ನಿಂದ ಇಂದ ಲೆಕ್ಕಾಚಾರ ಹಾಕಿದ್ರೆ ಅವರು ಫಿಫ್ಟಿ ಡೇಸ್ ವರ್ಗು ಅವರೇ ಕಪ್ ಎತ್ತುವ ಸಾಧ್ಯತೆ ಮುಂಚೂಣಿಯಲ್ಲಿತ್ತು ಅವ್ರಿಗೆ ಅದನ್ನ ಅವರೇ ಹಾಳು ಮಾಡಿಕೊಂಡ್ರು ಅಂತ ನಂಗನ್ಸತ್ತೆ ಮಮತ ಮತ್ತೆ ಇನ್ನೊಂದು ವಿಚಾರ ಏನು ಅಂತ ಅಂದ್ರೆ ಸರ್ ಕಾರ್ತಿಕ್ ಅವರು ಎಷ್ಟೊಂದ್ಸರಿ ಬರೀ ಸಿರಿ ಅವರ ಸಲಹೆಗಳನ್ನ ತಗೊಂಡ್ರು ಅಂತ ಅನ್ಸುತ್ತೆ ಬಟ್ ಸಿರಿನೇ ಅದಕ್ಕಿಲ್ಲಿ ಇವತ್ತು ಸಂಗೀತ ಇಲ್ಲಿದ್ದಾರೆ ಅಂತ ಹೇಳಿ ಬಂದಾಗ ನನ್ನ ತಮ್ಮನಿಗೆ ನಾನು ಸಲಹೆ ಕೊಡ್ತೀನಿ ಅಂತಾರೆ ಹೊರಗಡೆ ಬಂದಾಗ ತಮ್ಮನನ್ನ ನಾನು ಗೆಲ್ಲಿ ಅಂತ ಬಯಸ್ತೀನಿ ಆದ್ರೆ ಇವತ್ತು ಸೋಲಿಗೆ ಪ್ರಮುಖ ಕಾರಣ ಸಿರಿ ಆತನ ಕಾರ್ತಿಕ್ ಆಸ್ ದಿನದ ತನಕ ನೋಡಿದ್ರೆ ಟಾಪ್ ಒನ್ ಅಲ್ಲಿ ಇದ್ರು ಸುದೀಪ್ ಸರ್ ಒಂದ್ ಲೆಟರ್ ನ ಕಳಿಸ್ತಾರೆ ನೀವು ತುಂಬಾ ಸ್ಟ್ರಾಂಗ್ ಆಗಿ ಆಡ್ತಿದಿರಿ ಫೈನಲಿಸ್ಟ್ ನಲ್ಲಿ ನಿಮ್ ಹೆಸರನ್ನ ಸೇವ್ ಮಾಡ್ಕೊಳ್ಳಿ ಅನ್ನುವಷ್ಟ್ರ ಮಟ್ಟಿಗೆ ಆತ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು ಆತ ತೆಗೆದುಕೊಂಡಂತಹ ಒಂದು ಕೆಟ್ಟ ನಿರ್ಧಾರಗಳು ಕೆಲವೊಂದ್ ಇದಾವೆ ನಾನೇ ಹೇಳ್ತೀನಿ ಒಂದು ಸಂಗೀತ ಅವ್ರು ಆಸ್ ಅ ಫ್ರೆಂಡ್ ಆಗಿ ಅವ್ರನ್ನ ಗುರ್ತಿಸ್ಕೊಂಡಾಗ ಸಂಗೀತ ಅವ್ರನ್ನ ನಾಮಿನೇಟ್ ಮಾಡ್ತಾರೆ ತನಿಶಾ ಎಸ್ ಅ ಫ್ರೆಂಡ್ ಆಗಿ ಗುರುತಿಸ್ಕೊಂಡಾಗ ತನಿಶಾ ಅವ್ರ ನಾಮಿನೇಟ್ ಮಾಡ್ತಾರೆ ನಮ್ರತಾ ಆಸ್ ಎ ಫ್ರೆಂಡ್ ಆಗಿದ್ದಾಗ ನಮ್ರತ ಅವ್ರ್ನ ನಾಮ್ನೆಟ್ ಅಂದ್ರೆ ಜೊತೆಗಿದ್ದವ್ರ್ನ ಆತ ತುಳಿಯೋದಕ್ಕೆ ಪ್ರಯತ್ನ ಪಟ್ಟ ಅಂತ ಅನ್ಸಲ್ವಾ ನಿಮಗೆ ಹೇಗೆ ಅಂತ ನಿಜ ಮಾಡಲಿಲ್ಲ ಅದು ತುಳಿಯುವುದನ್ನಕಿಂತ ಅಲ್ಲಿ ಪ್ರಾಮಾಣಿಕತೆಯನ್ನು ಪ್ರದರ್ಶನ ಮಾಡೋಕ್ ಬಟ್ ಬೇರೆಯವ್ರು ಇದ್ರಲ್ವಾ ಅದಿ ಜನ ಕಳಪೆ ಇದ್ರು ಹಾ ಆದ್ರೆ ಜೊತೆಗಿದ್ದವರಿಗೆ ಆತ ಪಾರ್ಶಿಯಲ್ಲಿಟಿ ಮಾಡ್ತಾನೆ ಜೊತೆಗಿದ್ದವರ ಜೊತೆನ ಉಳ್ಸೋ ಪ್ರಯತ್ನ ಮಾಡ್ತಾನೆ ಅನ್ನೋದನ್ನ ಅನ್ನೋದನ್ನ ಅನ್ಬಾರ್ದು ಯಾರು ಕೂಡ ಆ ಫ್ರೆಂಡ್ಶಿಪ್ ಕಾರ್ಡ್ ಅನ್ನ ಇಟ್ಕೊಂಡು ಅವ್ರು ಆಟ ಆಡ್ತಾ ಇದ್ರೆ ಅನ್ಬಾರ್ದು ಅಂತೇಳಿ ಅವ್ ಆತ ಏನೋ ಒಂದು ನಿರ್ಧಾರ ಮಾಡಕ್ ಹೋಗಿ ಎಡವಿದ ಅಂತ ನನಗೇನು ಹಾಗ ಅನ್ಸ್ಲಿಲ್ಲ ಸರ್ ಅವರು ಕರೆಕ್ಟ್ ನಿರ್ಧಾರಗಳನ್ನ ತಗೊಂಡಿದ್ದಾರೆ ಯಾರು ಆ ಇದ್ರಲ್ಲಿ ಕಳಪೆ ಇರ್ತಾರೋ ಯಾರು ಪರ್ಫಾರ್ಮೆನ್ಸ್ ಮಾಡಿರೋ ಅವ್ರನ್ನ ಅವ್ರು ಕರೆಕ್ಟ್ ಆಗಿ ಬಟ್ ಏನ್ ಗೊತ್ತಾ ಈಗ ಆರ್ ಜನರನ್ನ ನಿಲ್ಲಿಸಿದಾಗ ನಮ್ರತಾ ಇದ್ರು ವರ್ತೂರ್ ಇದ್ರು ತುಕಾಲಿ ಇದ್ರು ಇವ್ರನ್ನೆಲ್ಲಾ ಬಿಟ್ಟು ನೀವು ತನಿಷಾ ಹಾರ್ಟ್ ಗೆ ಚುಚ್ತೀರಿ ಅಂತಂದ್ರೆ ತನಿಷಾ ಬೆಸ್ಟ್ ನಿಮ್ ಜೊತೆಗಿದ್ದವ್ರ ಅಥವಾ ಇವ್ರ ಇದ್ದವ್ರ ಅಂತ ನಾನು ಪ್ರಶ್ನೆ ತನಿಷಾ ಕಾರ್ತಿಕ್ ಅವ್ರನ್ನ ಹೊರಗೆ ಇಟ್ಟಿದ್ರು ಅಂದ್ರೆ ಏನು ಕಾರ್ತಿಕ್ ಅವರು ಬೇಗ ಡೆಸಿಷನ್ಸ್ ತಗೊಂಡ್ಬಿಡ್ತಾರೆ ಬೇಗ ಪರ್ಫಾರ್ಮ್ ಮಾಡಲ್ಲ ಅನ್ನೋದು ಸೊ ಆ ಒಂದು ನೋವು ಮೋಸ್ಟ್ಲಿ ಕಾರ್ತಿಕ್ ಅವ್ರಿಗಿಷ್ಟು ಇವಳೆಲ್ಲ ಇಷ್ಟೊಂದು ತಪ್ಪುಗಳಿರುವಾಗ ನಾ ಯಾಕೆ ಬೇರೆಯವ್ರನ್ನ ನಾಮಿನೇಟ್ ಮಾಡಬಹುದು ಮಾಡಬೇಕು ಅನ್ನೋ ರೀತಿನ ಯೋಚನೆ ಮಾಡಿ ಮೋಸ್ಟ್ಲಿ ಅವ್ರು ಈ ರೀತಿ ಮಾಡಿರ್ಬೋದು ಮತ್ತೆ ಕಾರ್ತಿಕ್ ಸರಿ ಸಿರಿ ಡಿಸಿಷನ್ಸ್ ತಗೊಂಡಿದ್ದಾರೆ ಯಾವಾಗ ಅಂತ ಅಂದ್ರೆ ಒಂದು ದುಡ್ಡು ಕೊಟ್ಟು ಕ್ಯಾಂಡಿಡೇಟ್ಸ್ ನ ಕೊಂಡ್ಕೊಳ್ಳೋದಿರುತ್ತಾರಿಯವ್ರು ಹೋಗ್ಬೇಕಾದ್ರೆ ಯಾರಿಗೆ ಬೇಕಾದ್ರೂ ಅವರು ಒಂದು ಆಫರ್ನ ಕೊಟ್ಟು ಹೋಗ್ಬೋದಾಗಿತ್ತು ಬ್ರದರ್ ಅನ್ನ ಬಿಟ್ಟು ಅವರು ಬೇರೆ ಬ್ರದರ್ನ ಹೊರೇ ಸುಪಾರಿ ಕೊಟ್ಟ ಆಗೋಯ್ತು ಎರಡು ವಾರದ ಆ ಕ್ಯಾಪ್ಟನ್ಸಿ ಸಂಗೀತನ ಚೇಂಜ್ ಮಾಡಿತ್ತು ಅಂತ ನಿಮ್ಗೆ ಅನ್ಸಲ್ವಾ ಬಟ್ ಒಂದು ಅವಕಾಶಗಳು ಸಿಕ್ಕಾಗ ನಾವು ಹೇಳ್ತಾರೆ ನೋಡಿ ಎಷ್ಟೊಂದು ಇವತ್ತು ಟೀಮ್ ಇಂಡಿಯಾ ಉದಾಹರಣೆ ತೆಗೆದುಕೊಂಡ್ರೆ ಸಾಕಷ್ಟು ಜನ ಆಟಗಾರ ಇದಾರೆ ಒಂದು ಅವಕಾಶ ಸಿಕ್ಕಾಗ ಎಡು ಕೈಯಿಂದ ಬಾಚ್ಕೊಬೇಕು ನಾವು ಪ್ಲೇಸ್ ಅಲ್ಲಿ ಆ ರೀತಿಯಾಗಿ ನೋಡೋದಾದ್ರೆ ಸಂಗೀತ ದಿ ಬೆಸ್ಟ್ ಅಂತ ಹೇಳ್ಬೋದು ಪಾಟಲ್ರಿ ಅವ್ರು ಆಟ ವಸ್ಟ್ ಆಗಿ ಆಡಿದ್ರು ಹೇಗ್ ಆಡಿದ್ರು ಗೊತ್ತಿಲ್ಲ ಅವರು ಅದನ್ನ ಉಳಿಸ್ಕೊಂಡ್ರು ಅದೇ ಕ್ಯಾಪ್ಟನ್ಸಿ ಮಾಡ್ಕೊಂಡು ಸಂಗೀತ ವರ್ಷ್ ತೆಗೆದುಕೊಳ್ತಾರೆ ಎಲ್ಲರನ್ನ ತುಂಬಾ ಸ್ಟ್ರಿಕ್ಟ್ ಮಾಡಿ ಅಂದ್ಕೊಂಡಿದ್ವಿ ಅದೇ ಮನೆ ಮಂದಿ ಅವ್ರಿಗೆ ಉತ್ತಮ ಕೊಟ್ರು ಆಮೇಲೆ ಓವರ್ ಆಲ್ ಉತ್ತಮ ಅಂತ ತೆಗೆದುಕೊಂಡಾಗ ತುಂಬಾ ಅಪ್ಸ್ ಅಂಡ್ ಡೌನ್ಸ್ ಇತ್ತು ಅದೆಲ್ಲವನ್ನ ಮಾಡ್ತಾ ಇವತ್ತು ಲಾಸ್ಟ್ ಕೊಡ್ಬೇಕಾದ್ರು ಉತ್ತಮ ಅವರಿಗೆ ಕೊಟ್ಟಾಗ ಮಾಡಿದ್ರೆ ಅಲ್ಲಿ ಸಂಗೀತ ಗೆದ್ರು ಅನ್ನೋದು ಅವ್ರ ಮುಂದೆನೆ ಓಕೆ ಒಂದ್ ಕಡೆಗೆ ಇಲ್ಲಿ ನಮ್ರತಾ ಕಾರ್ತಿಕ್ ಅವ್ರ ಫ್ರೆಂಡ್ಶಿಪ್ ತುಂಬಾನೇ ಜನರಿಗೆ ಬೇಡವಾಗಿತ್ತೇನು ಅಂತ ಆರಂಭದಿಂದನೂ ಅನಸ್ತಾ ಇತ್ತು ಬಟ್ ನಿನ್ನೆ ಅದಕ್ಕೊಂದು ಕ್ಲಾರಿಫಿಕೇಶನ್ ಒಂದು ಲೆಕ್ಕಾಚಾರದಲ್ಲಿ ಇಬ್ರು ಫ್ರೆಂಡ್ಶಿಪ್ ಮತ್ತೆ ಕಟ್ ಆಯ್ತು ಕೊನೆಗೂ ಕೂಡ ಒಂದು ನಮ್ರತಾ ಒಂದು ಮಾತನ್ನ ಯೂಸ್ ಮಾಡ್ಕೊಂಡಿ ಮಾಡಿದ್ರು ಕೊನೆಯಲ್ಲಿ ನನ್ನ ಫ್ರೆಂಡ್ಶಿಪ್ ನ ಮಿಸ್ ಮಿಸ್ಯೂಸ್ ಮಾಡ್ಕೊಂಡೆ ಅಂತ ಕಾರ್ತಿಕ್ ಮಿಸ್ಯೂಸ್ ಮಾಡ್ಕೊಂಡ್ರು ಅಂತ ಅನ್ಸುತ್ತ ಸರ್ ಹಾಗ ಅನಿಸ್ಲಿಲ್ಲ ಅಕ್ಕ ಅಷ್ಟಕ್ಕೂ ಅವ್ರ ಅವರಿಬ್ರು ಒಟ್ಟಿಗೆ ಇರೋದು ಅಥವಾ ಬೇಡ ಅನ್ನೋದು ಅದ ಆ ಅಧಿಕಾರ ನಮ್ಗೆ ಇಲ್ವೇ ಇಲ್ಲ ಅವ್ರು ಯಾರ ಜೊತೆ ಆದರೂ ಇರಲಿ ಯಾರ ಜೊತೆ ಆದರೂ ಮಾತಾಡಲಿ ಯಾರ ಜೊತೆ ಆದರೂ ಸಂಬಂಧ ಬೆಳೆಸಲಿ ಅದರ ವಿಚಾರ ನಾವು ಬೇಕಾಗಿಲ್ಲ ಬಿಕಾಸ್ ನಾವು ನೋಡ್ಬೇಕು ಮತ್ತು ಮೆಚ್ಕೋಬೇಕಾಗಿರೋದು ಅವ್ರ ಆಟಗಳಾಗಿರ್ಬೋದು ಮನೆ ಮಂದಿ ಜೊತೆ ಇರೋ ವಿಚಾರಗಳಲ್ಲಿ ನಾವು ಮೆಚ್ಕೋಬೇಕು ಬಟ್ ಯಾಕಂತ ಗೊತ್ತಿಲ್ಲ ಅವ್ರ ಇವ್ರ ಜೊತೆ ಇರಬಾರ್ದು ಇವ್ರು ಅವ್ರ ಜೊತೆ ಇರೋ ಇರಬಾರ್ದು ಅನ್ನೋ ಡಿಸಿಷನ್ಗಳು ಎಲ್ಲ ಅವ್ರ ರೋಟಿಂಗ್ಗೆ ಕಮ್ಮಿ ಮಾಡುತ್ತೆ ಅಂತ ನನ್ಗನ್ಸುತ್ತೆ ಮತ್ತೆ ಇನ್ನೊಂದ್ ಹೇಳ್ಬೇಕು ಅಂತ ಅಂದ್ರೆ ನಮ್ರತಾ ಅವ್ರ ನಮ್ರತಾ ಅವ್ರ ಫ್ರೆಂಡ್ಶಿಪ್ ನ ಕಾರ್ತಿಕ್ ಅವ್ರ ಏನು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ನನಗ್ ಬಟ್ ನಮ್ರತಾ ನಮ್ರತ ಅವ್ರೆ ಎಷ್ಟೊಂದ್ ಕಡೆ ಹೋಗಿ ನಮ್ಮಿಬ್ರದ್ದು ಏನು ಒಂದು ಫ್ರೆಂಡ್ಶಿಪ್ ಬೇರೆ ಕಡೆ ಹೇಗೇಗೋ ಪ್ರೋಟ್ರೇಟ್ ಆಗ್ತಿದೆ ಅನ್ನೋ ವಿಷಯನ ಒತ್ತಿ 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 ಹೇಳಿ ತುಂಬಾ ಅವರೇ ಒಂದು ಇಷ್ಟಿರೋ ಗಾಯನ ತುಂಬಾ ದೊಡ್ಡದ್ ಮಾಡಿದ್ರು ಅಂತ ನನ್ಗನ್ಸುತ್ತೆ ಆ ನನ್ಗೆಲ್ಲೂ ಕೂಡ ಕಾರ್ತಿಕ್ ಫ್ರೆಂಡ್ಶಿಪ್ ಮಿಸ್ಯೂಸ್ ಮಾಡ್ಕೊಂಡ್ರು ಬಟ್ ಈ ಒಂದು ಪ್ರಿನ್ಸಿಪ್ ಆರ್ತಿಕ ಮೈನಸ್ ಆಗ್ಲಿಲ್ವಾ ಪ್ರೇಮ್ ಯಾಕಂದ್ರೆ ಸಂಗೀತ ಆಯ್ತು ಸಂಗೀತ ಅವ್ರ ಜೊತೆ ಜಗಳ ಆದ್ಮೇಲೆ ನಮ್ರತಾ ಜೊತೆಗೆ ಬಂದ್ರು ಆ ಒಂದು ಕೈ ಕುಲ್ಕೋದು ಆಮೇಲೆ ಕಚ್ಗಳ ಕೊಡೋದು ಇದೆಲ್ಲೋ ಜನರಿಗೆ ಎಲ್ಲೋ ಇಷ್ಟ ಆಗ್ಲಿಲ್ಲ ಅಂತ ಅನ್ಸುತ್ತೆ ಅಗತ್ಯ ಇರ್ಲಿಲ್ಲ ಯಾಕಂದ್ರೆ ಆ ಮನೆ ಒಳಗಡೆ ಖಾಲಿಯಾಗಿ ವಿನಯ್ ಆಡ್ತಾ ಇದ್ರು ಖಾಲಿಯಾಗಿ ತುಕಾಲಿ ಆಡ್ತಾ ಇದ್ರು ಸಿಂಗಲ್ ಆಗಿನೇ ವರ್ತೂರ್ ಆಡ್ತಾ ಇದ್ರು ಪ್ರತಾಪ್ ಆಡ್ತಾ ಇದ್ರು ಎಲ್ಲರ ಮಧ್ಯೆ ನಿಮಗೆ ಆ ಸ್ನೇಹದ ಬಾಂಡಿಂಗ್ ಜೊತೆನೆ ಮೂವ್ ಆಗ್ಬೇಕನ್ನು ಅಗತ್ಯ ಏನ್ ಇರ್ಲಿಲ್ಲ ಬಾಟಲ್ರ ಕೂತ್ಕೊಂಡ್ ಮಾತನಾಡ್ಲಿಕ್ಕೆ ನೀವು ಬೇರೆ ಬೇರೆ ಆಟಗಳನ್ನ ಆಡಲಿಕ್ಕೆ ಮನೆ ತುಂಬಾ ದೊಡ್ಡ ವಾತಾವರಣನೇ ಇತ್ತು ಇಲ್ಲಿ ಸಂಗೀತ ಸ್ನೇಹ ಇರಬಹುದು ಪ್ರೀತಿ ಇರ್ಬೋದು ದೂರ ಆದಾಗ ಯಾರಿಗೂ ಕೂಡ ಕಾರ್ತಿಕ್ ಮೇಲೆ ದೊಡ್ಡ ಪರಿಣಾಮ ಬೇರಿರ್ಲಿಲ್ಲ ನನ್ನ ಪ್ರಕಾರ ಅದು ಪ್ಲಸ್ ಆಗಿತ್ತು ಪಾಪ ಒಳ್ಳೆ ವ್ಯಕ್ತಿಗೆ ಆಕೆ ವಿನಯ ಹತ್ರ ಹೋದಾಗ ತಪ್ಪಾಯ್ತು ಮತ್ತೆ ಅವರಿಬ್ಬರ ಸ್ನೇಹ ಕೊನೆಗೆ ಕಾರ್ತಿಕ್ ಸ್ನೇಹನ ಉಳಿಸ್ಕೊಂಡಾಗ ಸ್ನೇಹಕ್ಕೆ ಕೊಡುವ ವ್ಯಾಲ್ಯೂಗೋಸ್ಕರ ಕಾರ್ತಿಕ್ ತುಂಬಾ ಎಲ್ರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು ಅದಾದ್ಮೇಲೆ ಎಂಡ್ ವೀಕ್ಸ್ ಗಳಂತ ಬಂದಾಗ ಎಲ್ಲಿ ಸಿಕ್ಸ್ ಹೊಡಬೇಕಾಗಿತ್ತು ಅಲ್ಲಿ ಡಕ್ಔಟ್ ಆಗೋ ಪ್ರಯತ್ನವನ್ನು ಮಾಡಿದ್ರು ಪಾಟೀಲ್ ಎಲ್ಲೋ ಒಂದ್ ಕಡೆಗೆ ಇಲ್ಲಿ ಅಗತ್ಯ ಇರಲಿಲ್ಲ ಚೆನ್ನಾಗಿ ಗೊತ್ತಿತ್ತು ಇಲ್ಲಿ ನಮ್ರತ ಅವರಿಗೆ ಬೇಕೋ ತುಂಬಾ ಚೂಸಿಯಾಗೇ ಆಡ್ತಾ ಇದ್ರು ಅಷ್ಟೊಂದು ಅವರ ಸ್ನೇಹಿತನೇ ಹೊರಗಿಟ್ಟು ಬಿಟ್ಟಿದ್ರು ಅವರು ಯಾವ್ದೇ ಕಾರಣಕ್ಕೂ ಬೇಡ ಬೇರೆ ಬೇರೆ ರೀತಿ ಆಗತ್ತೆ ಹಾಗೆ ಹೇಗೆ ಅಂದಾಗ ನೀವು ಹೋಗಿ ಇನ್ವಾಲ್ವ್ ಆಗೋ ಅಗತ್ಯ ಇರಲಿಲ್ಲ ಆ ಒಂದು ಪ್ರೀತಿಯ ಅಲೆಯಲ್ಲೇ ನೀವು ಜನರ ಮನಸ್ ಗೆಲ್ಬೇಕು ಅಂತ ಎಲ್ಲೂ ಇರಲಿಲ್ಲ ಎಲ್ಲೋ ಒಂದ್ ಕಡೆಗೆ ಕಾರ್ತಿಕ್ ಮಹೇಶ್ ತಮ್ಮ ಆಟದ ನಿಲುವನ್ನ ಅರ್ಥ ಮಾಡಿಕೊಳ್ಳದೆ ಅಥವಾ ಕೊನೆಗೆ ಆಡುವ ನಿರ್ಧಾರವನ್ನ ಬದಲಾಯಿಸಿದ್ದು ಇವತ್ತು ಅವರು ಟಾಪ್ ತ್ರೀ ಇಂದ ಹೊರಗೆ ಬರ್ಲಿಕ್ಕೂ ಪ್ರಮುಖ ಕಾರಣ ಆಗ್ಬೋದ್ ಪಾಡ ಇನ್ನೊಂದು ಲೆಕ್ಕಾಚಾರದಲ್ಲಿ ವರ್ತೂರ್ ಮತ್ತೆ ತುಕಾಲಿ ಇವರೆಲ್ಲ ಇವರಿಬ್ರು ಇಡೀ ಮನೆ ಗೇಮ್ ಚೇಂಜರ್ಸು ವಾತಾವರಣ ಚೇಂಜರ್ಸ್ ಎಲ್ಲವೂ ಇವರೇ ಆಗ್ತಾ ಇದ್ದಾರೆ ಸಕ್ಕತ್ ಪ್ಲಾನ್ ಮಾಡ್ತಾರೆ ಮಾತ್ರ ಇವರನ್ನ ಈ ಗೇಮಲ್ಲಿ ಹಿಂಗೆ ಹೊಡಿಬೇಕು ಇವ್ರನ್ನ ಈ ಆಡಿಸಬೇಕು ಇವ್ರನ್ನ ಕೂರಿಸಬೇಕು ಆ ಪ್ಲಾನ್ ಕರೆಕ್ಟಾಗಿ ವರ್ಕೌಟ್ ಆಗಿದೆ ಬಟ್ ನಿನ್ನೆ ನೋಡಿ ವಿನಯ್ಗೂ ಕೂಡ ತುಕಾಲಿಗೆ ಒಂದು ದೊಡ್ಡ ಜಗಳ ಆಯಿತು ಬಟ್ ಒಂದು ಲೆಕ್ಕಾಚಾರದಲ್ಲಿ ಪರ್ಫೆಕ್ಟ್ ಪ್ಲಾನರ್ಸ್ ಅಂತ ಅನ್ಸಲ್ವಾ ಇವರಿಬ್ರು ಖಂಡಿತವಾಗ್ಲು ಹಾಗೆ ಅನ್ಸ್ತಾರೆ ಯಾರನ್ನ ಎಲ್ಲ ಹೊಡಿಬೇಕು ಯಾರ ಯಾರಿಗೆ ಎಷ್ಟು ಸಪೋರ್ಟ್ ಮಾಡೋದು ನಮ್ ಜೊತೆ ಸ್ಟ್ರಾಟಜಿಗಳು ಮಾಡ್ಬೋದು ಅನ್ನೋದ್ರಲ್ಲಿ ಈಗ ಕಾರ್ತಿಕ್ ಮೇಲೆ ಪ್ರಯೋಗ ಮಾಡಿದ್ದಾರೆ ಕಾರ್ತಿಕ್ ಅವರು ಆ ಗುಂಡಿಗೆ ಬಿದ್ದಿದ್ದಾರೆ ಆ ಸೊ ಇನ್ನಷ್ಟು ಮೈನಸ್ ಗಳು ಕಾರ್ತಿಕ್ ಗೆ ಆಗ್ಬೋದು ಟಾಪ್ ಒನ್ ಅಲ್ಲಿ ಇರ್ಬೇಕಾದಂತಹ ಒಬ್ಬ ಕಾರ್ತಿಕ್ ಇವಾಗ ಟಾಪ್ ತ್ರೀ ಇಂದ ಹೊರಗ್ ಬಿದ್ದಿದ್ದಾರೆಕಾಲಿ ಮತ್ತೆ ಆಗಾಗ ಸುದೀಪ್ ಅವರು ಎಚ್ಚರಿಸ್ತಾ ಇರ್ತಾರೆ ಬೀನ್ ಬ್ಯಾಗ್ ಮೇಲೆ ಕೂತ್ಕೊಂಡು ಏನೇನೋ ಸ್ಟ್ರಾಟಜಿಗಳು ಮಾಡ್ತಾ ಇರ್ತಾರೆ ಅಂತ ಬಟ್ ಆ ಮನೆಯವರೆಲ್ಲೋ ಇದೆಲ್ಲ ಅರ್ಥ ಮಾಡ್ಕೊಳ್ದೆ ಆ ಮತ್ತೆ ಅದೇ ಗುಂಡಿಗೆ ಹೋಗ್ ಬೀಳ್ತಿದ್ದಾರೆ ಅಂತ ಬಟ್ ಒಂದ್ ಕಡೆ ಮಾಡಿಲ್ಲ ಗಳ ಸುದೀಪ್ ಇಷ್ಟು ಆವೃತ್ತಿಯಲ್ಲಿ ಪ್ರೀತಿಯಿಂದ ಜನಮನ್ನಣೆಗೆ ಈಗ ಗಳಿಸಿದ್ರು ಬಟ್ ಸ್ನೇಹ ಒಂದು ಒಳ್ಳೆ ಬಾಂಡಿಂಗ್ ಅಂತ ಆಮೇಲೆ ಅವ್ರು ಮಾಡೋ ಪ್ಲಾನ್ಸ್ ಪ್ರತಿಯೊಂದು ಈಗ ಮನೆ ಒಳಗಡೆ ರೀತಿಯ ನಿಮಗೆ ಒಂದು ಮನೋರಂಜನೆ ಫ್ಯಾಕ್ಟ್ರಿಗಳೇ ಇಲ್ಲ ನಿಮಗೆ ಎಲ್ಲೂ ಸಿಗದೇ ಇಲ್ಲ ಆ ಲೆಕ್ಕಾಚಾರ ನೋಡಿದಾಗ ಇವ್ರ ಮಾತನ್ನ ಇನ್ನಷ್ಟು ಕೇಳಬೇಕು ಅನ್ಸುತ್ತೆ ಜಾಸ್ತಿ ಟೆಲಿಕಾಸ್ಟ್ ಕೂಡ ಅವ್ರ ಇಬ್ಬರೇ ಆಗ್ತಿದ್ದಾರೆ ಇವಾಗ ಆ ಕಾರಣಕ್ಕೇನೆ ಅವ್ರು ಉಳ್ಕೊಂಡಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ ಪಟ್ಟಿಲ್ಲ ಏನ್ ಬೇರೆ ಎಲ್ಲ ದೊಡ್ಡ ಚಟುವಟಿಕೆ ಇಲ್ಲ ಬಟ್ ಈ ಇದರಲ್ಲಿ ಎಲ್ಲರೂ ತುಕಾಲಿ ಮತ್ತೆ ಸಂತು ಕೂತಿದ್ದಾರೆ ಅಂದ್ರೆ ಒಂದ್ ನಿಮಿಷ ಚೇಂಜ್ ಮಾಡದೆ ನೋಡ್ತಾರೆ ಪ್ರೋಗ್ರಾಮ್ ಅಷ್ಟ್ರ ಮಟ್ಟಿಗೆ ಅವ್ರು ನೋಡ್ಸ್ಕೊಂಡು ಹೋಗ್ತಿದ್ದಾರೆ ಆಗೋವರೆಗೂ ನನ್ನ ಪ್ರಕಾರ ಮನೆ ಒಳಗೆ ಇರ್ತಾರೆ ಅನ್ನೋದು ನನ್ನ ಅಭಿಪ್ರಾಯ ಬಟ್ ಎಲ್ಲೋ ಕಾರಣಾಂತರಗಳಿಂದ ಆಚೆ ಬಂದು ಅವರು ಹೋದ್ರು ಪರವಾಗಿಲ್ಲ ಬಟ್ ಕರ್ನಾಟಕದಲ್ಲಿ ಇವ್ರಿಬ್ರು ಫ್ರೆಂಡ್ಶಿಪ್ ಇವ್ರಿಬ್ರು ಚಡ್ಡಿ ಬ್ರದರ್ಸ್ ಇವ್ರಿಬ್ರು ಕ್ಲೋಸ್ ಫ್ರೆಂಡ್ ಅನ್ನುವ ಟೈಟ್ಲ್ ಗೆ ಇನ್ ಮುಂದಿನ ದಿನ ಇವರು ಕೂಡ ಭಾಜನ ಆಗ್ತಾರಿಲ್ಲ ಒಂದು ಕೊನೆಯದಾಗಿ ಶಾರ್ಟ್ ಆಗಿ ಹೇಳೋದಾದ್ರೆ ಮಮತಾ ಈಗ ಏಳು ಜನ ಇದಾರೆ ಏಳು ಜನರಲ್ಲಿ ಅತಿ ಹೆಚ್ಚು ಜನ ಮನ್ನನೆ ನಿಮ್ ಪ್ರಕಾರ ಯಾರು ಗಳಿಸಿದ್ದಾರೆ ಮತ್ತೆ ಯಾರು ಟಾಪ್ ಗೆ ಬರ್ಬೋದು ಅಂತ ಅನ್ಸುತ್ತೆ ಸಂಗೀತ ವಿನಯ್ ಜೈಲಿಗೆ ಹೋದವರೆ ಗೆದ್ದು ಬಂದಿರೋದು ಹೆಚ್ಚು ನಮಗೆ ಎಲ್ಲಾ ಕಡೆ ನೋಡಿದಿವಿ ಅದೇ ಹಂಗೆಲ್ಲ ಹಾಗಾಗಿ ಪ್ರತಾಪ್ ಜನಮನ್ನಣೆ ಅಂತ ವಿಚಾರ ಬಂದಾಗ ಅದು ಪ್ರತಾಪ್ ಮುಂಚೂಣಿಯಲ್ಲಿದ್ದಾರೆ ಮನೆ ಒಳಗಡೆ ಇರೋರಿಗೆ ಗೊತ್ತಿಲ್ಲದೆ ಇರ್ಬೋದು ನಾವು ಹೊರಗಡೆ ಇರೋರು ಹೇಳೇಬೇಕಾಗತ್ತೆ ಪ್ರತಾಪ್ ಮುಂಚೂಣಿಯಲ್ಲಿದ್ದಾರೆ ಮೇ ಬಿ ಸಂಗೀತ ಅಂಡ್ ವಿನಯ್ ಈ ಮೂರು ಜನ ಟಾಪ್ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ ಈಗಿರುವ ಸಿಚುವೇಶನ್ ಇಂದ ಓಕೆ ಓಕೆ